ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು T V S Jupiter bike ಒಂದು ಮೂವತ್ತಾರು ಸಾವಿರ ಬಜೆಟಲ್ಲಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಆ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಆಗುತ್ತೆ. ಹಂಗಾಗಿ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅನಿಸಿದರೆ ತೊಗೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇರಲ್ಲ ಯಾವ ಸ್ಕೂಟಿ?
ಹೌದು ಸರ್.
ಯಾವುದು T V S Jupiter ಅದು?
ಹೌದು ಸರ್, ಹೌದು, C T V S Jupiter.
Okay, ಯಾವ್ದು ಮಾಡಲು?
ಅದು ಎರಡು ಸಾವಿರದ ಹದಿನೆಂಟು ಸರ್.
ಹದಿನೆಂಟು.
ಹ್ಞೂ ಸರ್.
ಓಕೆ, ಓನರ್ ಎಷ್ಟೇ ಸರ್?
ಓನರ್ ಈಗ ನಾವು ಮೂರನೇದವ್ರು ಸರ್.
ನೀವು ಮೂರಕ್ಕೆ ತೊಗೊಂಡ್ರು ನಾಲ್ಕು.
ಹಾಂ, ತೊಗೊಳೋರು ನಾಲ್ಕು ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಎಪ್ಪತ್ತು ಎಂಬತ್ತು ಕಿಲೋಮೀಟ್ರ್ ಓಡೈತೆ ಸರ್.
ಎಪ್ಪತ್ತು ಸಾವಿರನಾ?
ಹ್ಞೂ ಸರ್.
ಓಕೆ, ಎಪ್ಪತ್ತೆಂಬತ್ತು ಸಾವಿರ ಓಡಿದೆ.
ಹೌದು ಹೌದು ಸರ್.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಓಕೆ, ಟೈರ್ ಪರ್ಸೆಂಟಲ್ಲಿ ಹೆಂಗಿದೆ ಸರ್ ಗಾಡಿದು ಈಗ?
ಎರಡೂ ಹೊಸ ಅದಾವೆ ಸರ್.
ಎರಡು ಹೊಸ ಹಾಕ್ಸಿದ್ರಾ?
ಹಾಂ, ನಾನು ಹಾಕ್ಸೀನಿ ಸರ್.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಸರ್ ಅದು.
ಓಕೆ, ಏನಾದರೂ ಗಾಡಿ ಕೆಲಸ ಇದೆಯಾ ಸರ್?
ಏನೇನಿಲ್ಲ ಸರ್, ನಮಗೆ ಬೇಕಾಗಿ ತೊಗೊಂಡಿದ್ದೆ ನಾನು.
ಹ್ಞೂ.
ಮತ್ತು ಮೂರು ಗಾಡಿ ಆಗ್ಯಾವೆ ಸರ್.
ಓಕೆ, ಈಗ ಸೆಲ್ಫ್ ಕಂಡೀಷನ್ ಆಗಿದೆಯಾ?
ಅದಕ್ಕೆ ಹಾಂ, ಸೆಲ್ಫ್ ಸೆಲ್ಫ್ ಕಂಡೀಷನ್.
ಓಕೆ, ಅಂದರೆ ಈಗ ಒಂಗೆ ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತಾ?
ಹಾಂ, ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ, ಗಾಡಿ ಓಕೆ, ಈಗ ಗಾಡಿದೇನು ಪ್ರಾಬ್ಲಮ್ ಇಲ್ಲಲ್ಲ?
ಏನೇನಿಲ್ಲ ಸರ್, ಏನು ಸುಮ್ಮ ಹತ್ತದ ಅಷ್ಟೇ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇತ್ತಾ?
ಏನಿಲ್ಲ ಸರ್, ಏನಿಲ್ಲ.
ಫುಲ್ ಕ್ಯಾಶಲ್ಲಿದೆಯಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಇದಾವೆ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು dharwad ಸರ್.
Dharwad ಸಿಟಿನಾ?
ಹಾಂ, ಇಲ್ಲೇ ಪಕ್ಕಕ್ಕೆ ಹಳ್ಳಿ ಸರ್, ನಾಲ್ಕು ಕಿಲೋಮೀಟ್ರ್ ಚಿಕ್ಕಮಲ್ಲಿಗೌಡ ಅಂತ.
ಓಕೆ, dharwadದಿಂದ ನಾಲ್ಕು ಕಿಲೋಮೀಟ್ರ್ ಅಲ್ಲಿ.
ಅಲ್ಲೇ ಅಲ್ಲೇ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಮೂವತ್ತಾರು ಹೇಳಿ ಸರ್ ನಾವು.
ಮೂವತ್ತಾರು ಸಾವಿರ.
ಹ್ಞೂ ಸರ್.
ಹದಿನೆಂಟರ ಮಾಡಲಲ್ವಾ?
ಹೌದು ಸರ್.
ಮೂವತ್ತಾರು ಸಾವಿರ ಹೇಳ್ತಿದ್ರೆ ಕಡಿಮೆ ಆಗುತ್ತಾ?
ಹಾಂ ಹಾಂ ಸ್ವಲ್ಪ ನಿಮ್ಮ ಇದರಿಂದ ಬಂದು ನೋಡೋಣ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ sir contact number.
Okay sir, ಆಯಿತು.
Okay sir, thank you.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಬೇಕು ಅನಿಸಿದರೆ ಕಾಲ್ ಮಾಡ್ಕೊಳ್ಳಿ ವೀಕ್ಷಕರೇ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ. ನೀವು ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ. ಗಾಡಿ ಡೈರೆಕ್ಟಾಗಿರೋ ಅಂದರೆ ಈ ಫೋಟೋದಲ್ಲಿ ನೋಡೋಕ್ಕೂ ಡೈರೆಕ್ಟ್ ನೋಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಯಾವಾಗ ಕುಂತ್ರೆ ಅವ್ರು ಹೇಳೋ ರೇಟಲ್ಲಿ ಇನ್ನೂ ಹೆಚ್ಚು ಕಡಿಮೆ ಅದೇ ಆಗುತ್ತೆ, ಅದೇ ಫಿಕ್ಸ್ ರೇಟ್ ಇರೋದಿಲ್ಲ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.